BASAVA MARGA ಚಾನಲನ್ನು ನೋಡುತ್ತಿರುವಂಥ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ಒಂದೊಂದು ಸಲ ಆ ದೇವರಿಗೂ ಕೂಡ ವಲಸೆ ಹೋಗೋದಿದ್ದಂಗೆ ಕಾಣ್ತೈತಿ. ಒಂದು ಊರಲ್ಲಿ ಇರ್ತಕ್ಕಂಥ ದೇವರು ಆಕಸ್ಮಿಕ ಒಂದೊಂದು ಸಲ ಬಿಟ್ಟು ಹೋಗ್ಬಿಡ್ತಾಳಂತೆ. ಬಹುಶಃ ಆಕೆ ಮುನಿಸ್ಕೊಂಡು ಹೋಗ್ತಾಳೋ ಅಥವಾ ಭಕ್ತರು ನನ್ನ ಕೇರ್ ಮಾಡಲ್ಲ ಅಂತ ಅಲ್ಲಿಂದ ಬಿಟ್ಟು ಹೋಗ್ತಾಳೋ ಗೊತ್ತಿಲ್ಲ. ಹಾಗಾಗಿ ಮುನಿಸಿಕೊಂಡಂಥ ಘತ್ತರಗಿ ಭಾಗಮ್ಮ ಪಾಪ ಊರು ಬಿಟ್ಲು ಅಂತ ಒಂದು ಸುದ್ದಿ ಇತ್ತು ಕೆಲವು ವರ್ಷಗಳ ಹಿಂದೆ. ಆ ಕೆಲವು ವರ್ಷಗಳ ಹಿಂದೆ ಸುದ್ದಿ ಎದ್ದಾಗ ನಮ್ಮಲ್ಲಿ ನಮ್ಮ ಊರಲ್ಲಿ ಕೂಡ ಆಕೆ ಬದ್ಲು ಅಂತ ಒಂದು ನಂಬಿಕೆ ಹುಟ್ಕೊಂಡ್ಬಿಡ್ತು. ನೋಡ ನೋಡುತ್ತಿದ್ದಂತೆ ಒಂದು ಗುಡ್ಡದಲ್ಲಿ ಯಾರೋ ಒಬ್ಬರು ವ್ಯಕ್ತಿಗೆ ಭಾಗಮ್ಮ ಕಾಣಿಸ್ಕೊಂಡ್ಲು ಅಂತ ಸುದ್ದಿ ಆಯಿತು. ಆತ ಬೇರೆ ಇನ್ಯಾರು ಇರಲಿಲ್ಲ. ಆರಂಭದಲ್ಲಿ ನನ್ನ ಮನೆ ಕಟ್ಟುವಾಗ ಪಾಯ ಹಾಕಿದ ವ್ಯಕ್ತಿ ಆತನಾಗಿದ್ದ. ಆತ ಆರಂಭದಲ್ಲಿ ಶಹಾಪುರಕ್ಕೆ ಬಂದಾಗ ನನ್ನಲ್ಲಿ ಬಂದು ಕಂಗಾಲಾಗಿ, ನನಗೆ ಹಸಿವಾಗಿದ್ರಿ, ದುಡ್ಡು ನನಗೆ ದುಡ್ಡು ಕೊಡ್ರಿ ಅಥವಾ ನನಗೆ ಊಟಕ್ಕೆ ಏನಾದರೂ ಕೊಡ್ರಿ ಅಂತ ಕೇಳಿದೆ. ನಾನು ಹೇಳಿದೆ, ದುಡ್ಡು ಕೊಡ್ತೀನಿ ಅಥವಾ ಊಟನೂ ಕೊಡ್ತೀನಿ, ಒಂಚೂರು ಕೆಲಸ ಮಾಡಬೇಕು ನಮ್ಮಲ್ಲಿ ಅಂತ ಹೇಳಿದೆ. ಏ ಮಾಡ್ತೀನಿ ರೀ ಕೆಲಸ ಅಂತ. ಏ ಕೆಲಸ ಮಾಡಿ ದುಡ್ಡು ಊಟ ಎರಡೂ ಕೊಡ್ತೀನಿ ಅದಕ್ಕೇನು ಅಂತಂದು ಮೊದಲು ಊಟ ಕೊಟ್ಟೆ, ಆಮೇಲೆ ದುಡ್ಡು ಕೊಟ್ಟೆ, ಆಮೇಲೆ ಹತ್ತ ಕೆಲಸ ಕೂಡ ಮಾಡಿದ. ನನ್ನ ಮನೆಯ ಕಂಪೌಂಡ್ನ ಪಾಯ ಕೂಡ ಆ ಮನುಷ್ಯ ಹೊಡೆದ. ಆಮೇಲೆ ಕೆಲವು ವರ್ಷಗಳಿಂದ ಆತ ಎಲ್ಲಿದ್ನೋ ಗೊತ್ತಿಲ್ಲ. ಒಂದ್ಸಲ ಭೇಟಿ ಆದಾಗ ಎಲ್ಲಿದ್ದೆಪ್ಪಿಗೆ ಅಂದೆ. ಸರ್ ಈ ದರ್ಗಾದಲ್ಲಿ ಹೋಗಿದ್ದೀನಿ ಸರ್ ಅಂದ. ಏನು ಮಾಡ್ತಾರೆ ಅಂದೆ. ಇಲ್ರಿ ದರ್ಗಾದ ಕಸ ಹೊಡೆಯೋದು, ಒಂದು ನಾಲ್ಕು ಮನೆ ಹೇಳ್ತಾರೆ, ಅಲ್ಲೇ ಪ್ರಸಾದ ವ್ಯವಸ್ಥೆ ಮಾಡ್ತಾರೆ ಸರ್ ಅಂತಂದ. ಆಮೇಲೆ ಮತ್ತೆ ಸಿಕ್ಕ, ಎಲ್ಲಿದ್ದಪ್ಪ ಈಗ ಅಂತ ಹೇಳಿದೆ. ಇಲ್ಲ ಸರ್ ಮೇಲ್ಗಿರಿಗೆ ಹೋಗಿದ್ದೀನಿ ಸರ್, ಅಲ್ಲಿ ದೇವರು ನನಗೆ ವಶ ಆಗ್ಯದ್ರಿ ಅಂತ ಅಂದ. ಹ್ಞೂ ಸರಿ ಬರ ಬರಪ್ಪ ಅಂತಂದೆ. ಅಲ್ಲೂ ಕೆಲವುದನ್ನ ಇದ್ದ, ಅಲ್ಲಿ ಕೆಲವುದನ್ನ ಇದ್ದ ಆ ಮನುಷ್ಯ ಒಮ್ಮೆ ನೋಡ ನೋಡ್ತಿದ್ದ ನಮ್ಮ ಮನೆ ಹತ್ತಿರದ ಒಂದು ಗುಡ್ಡದಲ್ಲಿ ಒಂದು ಜಾಗವನ್ನ ಅದು ಮಟ್ಟಸ್ ಮಾಡ್ಕೊಂಡು ಸುತ್ತಮುತ್ತ ಕಲ್ಲು ತಟ್ಟಿ ಎಲ್ಲ ಕಟ್ಕೊಂಡು ಶುರು ಟೀನಿಗಿನ ಹಾಕಿ ಶುರು ಮಾಡಿದ. ಇದೇನೋ ಮರ ಅಂತಂದೆ. ಇಲ್ರಿ ಅಪ್ಪ, ನನ್ನ ಕನಸಾಗಿ ನಿನ್ನೆ ಭಾಗಮ್ಮಾಯಿ ಬಂದು ಅಂತ. ಯಾಕೆ ಬಂದ್ಲಿಕ್ಕೆ ಅಂತಂದೆ. ಇಲ್ಲ ಆಕೆ ಗತ್ರಿಗೆ ಕೆಲ ಇಲ್ಲಿ ಯಾಕೆ ಬಂದ್ಲಂದೆ. ಇಲ್ರಿ ಅಪ್ಪ, ನನ್ನ ಕನಸಾಗಿ ಬಂದ್ಬಿಟ್ಟಳ, ಅಲ್ಲಿ ಏನು ಸಂಕಟ ಆಗ್ಯದಂತ ಇಲ್ಲಿ ಬಂದ್ಬಿಟ್ಟಳಪ್ಪ, ಇಲ್ಲೇ ತಾಯಿ ಇಲ್ಲೇ ಇರ್ತಾಳೆ ಇನ್ಮೇಲೆ ಅಂತ. ಅಬ್ಬಾಬೋ, ನನಗೆ ಆಶ್ಚರ್ಯ ಆಯ್ತು. ಆಶ್ಚರ್ಯನಾಗ್ಲಿಲ್ಲ ಬಿಡ್ರಿ, ಇವ್ರ ಮಾತು ಕೇಳಿ ಆಶ್ಚರ್ಯ ಆಗ್ತದ ಅನ್ನೋದು ಆಶ್ಚರ್ಯ ಆಗಕ್ಕೆ ಸಾಧ್ಯನೇ ಇಲ್ಲ. ಇವನು ಮಾತು ಕೇಳಿ ನಾನು ನಗುಬೇಕು ಅಳಬೇಕು ಒಂದು ಗೊತ್ತಾಗಿಲ್ಲ. ಆದ್ರ ಈತನ ಮಾತನ್ನ ಸತ್ಯಾಶ ಸತ್ಯ ಅಂತ ತಿಳ್ಕೊಂಡಂಥ ಜನಗಳಿದ್ರಲ್ಲ, ಆಗಲೇ ಒಂದು ಕಮಿಟಿ ಮಾಡೇ ಬಿಟ್ರು. ಒಂದು ಕಮಿಟಿ ರೆಡಿ ಆಯ್ತು. ಕಮಿಟಿ ಅಧ್ಯಕ್ಷ ಒಬ್ಬವನಾದ, ಉಪಾಧ್ಯಕ್ಷ ಆದ, ಕಾರ್ಯದರ್ಶಿ ಆದ, ಖಜಾಂಚಿ ಆದ. ಶುರು ಆಯ್ತು ಎತ್ತುವಳಿ ಎತ್ತುವಳಿ ಹೋರಾಟ ಸಮಿತಿ.
ಆಯ್ತು, ನೋಡಿ ನೋಡು ನೋಡಿ ನೋಡ್ತಿದ್ದೇ ಬಿಲ್ಡಿಂಗ್ ಆಯ್ತು. ಪಾಪ ದೇವರಿಗಾಗಿ ಯಾವ ಸರ್ಕಾರಗಳು ಆಟ ಬರಲ್ಲ ಬಿಡ್ರಿ. ಆ ಗುಡ್ಡದಲ್ಲಿ ಕಟ್ಟಿದ್ರು ಕೂಡ ಯಾವ ಅರಣ್ಯ ಅಧಿಕಾರಿಗಳು ಬರಲಿಲ್ಲ, ತಾಲೂಕಿನ ಪುರಸಭೆಯ ಮುಖ್ಯಾಧಿಕಾರಿಗಳು ಬರಲಿಲ್ಲ, ಕಮಿಷನರ್ ಬರಲಿಲ್ಲ, ಯಾರು ಬರಲ್ಲ. ಆ ಬೆಟ್ಟದಲ್ಲಿ ಕಟ್ಟೇ ಬಿಟ್ರು ಗುಡಿ, ಪೌಂಟಿಗಳನ್ನು ಮಾಡಿಬಿಟ್ರು, ಜನರ ದೇಣಿ ಕೊಟ್ಟುಬಿಟ್ರು, ಶುರುವಾಯ್ತು. ಈ ಹಣವಂತ ಮುತ್ತೆ ಒಮ್ಮೆ ನಮ್ಮಲ್ಲಿ ಬಂದು ಒಂದ್ಸಲ ಬಂದು ಕೈ ಮುಗ್ದ, ಯಪ್ಪ ನನಗೊಂದು ಸಹಾಯ ಮಾಡ್ಬೇಕಂದ. ನಾನು ತಮಾಷೆಗೆಂದು, ಏನು ನಾ ಏನು ಸಹಾಯ ಮಾಡ್ಲೋ ಮಾರಾಯ, ಭಾಗಮ್ಮನೇ ನಿನ್ನ ಮನೆಗೆ ಬಂದಾಳ, ನಮ್ಮಲ್ಲಿ ಏನು ಮಾಡಕ್ ಬರ್ತದ, ನಾ ಏನು ಮಾಡ್ಬೋದು ನಿನ್ನ ಸಹಾಯ ಅಂದೆ. ಇಲ್ಲಪ್ಪ ಒಂದು ಕೈ ಮುಗಿತೀನಿ ನನಗಂದ. ಏನು ಹೇಳಪ್ಪ ಅಂತಂದೆ. ಯಪ್ಪ ಅವ್ವ ಅಂದ. ಯಾರಪ್ಪ ಅಂದೆ. ನಿಮ್ಮ ಮನೆಗಾರಲ್ಲರಪ್ಪರ. ಹೌದಾ ಬಿಡ್ರಿ, ಏನು ಅವರು ನೀವು ಇಬ್ಬರು ಕೂಡಿ ಟೂರಿಗೆ ಹೋಗಿ ಬರ್ತೀರನಂತಂದ. ಅಲ್ಲೇ ನಾವು ಟೂರಿಗೆ ಹೋಗಿ ಬಗ್ಗೆ ಇದ್ಯಾಕೆ ಕಾಳಜಿ ಮಾಡ್ತಾನ, ಹೋಗ್ಲಿಪ್ಪ ಯಾಕ ಹನುಮಂತ ಯಾಕ ಅಂತ ಕೇಳಿದ್ದೆ. ಏನ್ಲಪ್ಪ ಭಾಗಮ್ಮಾಯಿ ಸಿಡಿ ಮಾಡ್ಸಕತ್ತೀನಿ ಅಂತಂದ. ಸಿಡಿ ಮಾಡ್ಸಕ್ಕ ನಾ ಊರಿಗೆ ಹೋಗಿ ಏನು ಕಾರಣಪ್ಪ ಅಂತಂದೆ. ಇಲ್ಲಪ್ಪ ಒಂದು ಹದಿನೈದು ದಿನ ನೀವು ಟೂರ್ಗೆ ಹೋಗಿ ಬಾಯಪ್ಪ, ನೀ ಬರೋಷ್ಟಿಗೆ ನೀ ಬರೋಷ್ಟಿಗೆ ಇಲ್ಲಿ ಸಿಡಿ ಆಡಿಸ್ಬಿಡ್ತೀನಿ ಅಂದ. ಆಡ್ಸಪ್ಪ, ಆಡ್ಸೋದಕ್ಕೆ ನನಗೇನು ಸಂಬಂಧ ಅಂದೆ. ಇಲ್ಲಪ್ಪ ನೀ ಪೇಪರ್ ದತ್ತಿದಿ, ಆ ಸಿಡಿ ಆಡ್ಸೋದು ಬರೆದು ಬಿಟ್ಟಂದ್ರೆ ಸಿಡಿ ಆಡಕ್ಕೆ ಆಗಲ್ಲ, ನಾ ಈಗಾಗಲೇ ಗುಡಿ ಗಿಡಿ ಮಾಡ್ತೀನಿ ಅಂತ ತಿಳ್ಕೆ ಸಾಲ ಗಿಲ್ಲ ಸಾಲ ಸಮಜಾಯಿಷಿ ಮಾಡ್ಕೊಂಡಿನಿ, ಮೈ ತುಂಬ ಸಾಲ ಆಗ್ಯದ. ಯಪ್ಪ ಸಿಡಿ ಆಡಿಸಿದ ಅಂದ್ರೆ ನಾಲ್ಕೈದು ಮಂದಿ ಭಕ್ತರು ಬಂದ್ರೆ ನನ್ನ ಬಡತನ ಹಿಂಗೆ ಹೋಗ್ತದ ಅಂತಂದ. ಅಯ್ಯೋ ಮಾರಾಯ, ನಾ ಯಾಕೆ ಹೋಗ್ಬೇಕಪ್ಪ ಇದ್ರ ಸಲುವಾಗಿ ಅಂದೆ. ಯಪ್ಪ ನೀ ಇದ್ದೆ ಅಂದ್ರೆ ಅದ್ರ ಪೇಪರ್ನಾಗ ಬರಿತಿದ್ದಿ, ಅದಕ್ಕೆ ನೀನು ಕೈ ಮುಗಿತೀನಪ್ಪ ಅಂದ. ಓ, ಈ ಹನುಮಂತ ಹಿಂಗೆ ಅನ್ನೋದಕ್ಕೂ ಕಾರಣ ಇದೆ. ಹಿಂದೊಮ್ಮೆ ಘತ್ತರಗಿ ಭಾಗಮ್ಮನಿಂದಲೂ ಏಡ್ಸ್ ಅಂತ ಅಗ್ನಿಯಂಕುರ ಪತ್ರಿಕೆಯಲ್ಲಿ ಬರೆದಿದ್ದೆ ನಿಜ. ಯಾಕಂದ್ರೆ ಯಾವುದೇ ಸಿಡಿ ಆಡೋದ್ರಿಂದ ಮನುಷ್ಯನ ಯಾವುದಾದ್ರು ಬಯಕೆಗಳು ಈಡೇರ್ಲಿಕ್ಕೆ ಸಾಧ್ಯನಾ? ಪ್ರಶ್ನೆ ನಮಗೆ ನಾವೇ ಹಾಕಿಕೊಳ್ಬೇಕು, ಉತ್ತರ ಸಿಗ್ತದೆ. ಆದರೆ ನಮಗೆ ನಾವೇ ಪ್ರಶ್ನೆಗಳು ಹಾಕಿಕೊಳ್ಳದೇ ಇರೋದ್ರಿಂದ ಉತ್ತರಗಳು ಸಿಗೋದಿಲ್ಲ. ಘತ್ತರಗಿ ಭಾಗಮ್ಮನಲ್ಲಿ ಏನು ಬೇಡಿಕೊಂಡ್ರು ಈಡೇರ್ತಂತ ಅನ್ನೋದೊಂದು ಜನಪದದ ನಂಬಿಕೆ. ಆ ಕತೆ ಏನು ಹುಟ್ಟಿದ್ಲು, ಭಾಗಮ್ಮ ಯಾರು, ಅದರಿಂದ ದೊಡ್ಡ ಕತೆ ಇದೆ, ಆ ಮಾತು ಬೇರೆ, ಅದನ್ನ ಇನ್ನು ಯಾವಾಗಾದ್ರೂ ಹೇಳ್ತೀನಿ ಅದನ್ನ. ಆದರೆ ಆ ಭಾಗಮ್ಮ ಅಲ್ಲಿ ನೆಲಸಿಡಿ ಅಂತ ಒಂದಿದೆ, ಆ ಲಕ್ಷ್ಮೀ ಗುಡಿಯಿಂದ ಆ ಗುಡಿ ತನಕ ಬರ್ತಾರೆ, ಅದು ನೆಲಸಿಡಿ ಅಂತ. ಅಲ್ಲಿ ತಳವರ್ಗದ ಜನಗಳು ಯಾರು ಗುಡಿ ಒಳಗೆ ಪ್ರವೇಶ ಮಾಡಂಗಿಲ್ಲ, ಮೇಲ್ವರ್ಗದವ್ರು ಮಾತ್ರ ಅಲ್ಲಿ ಹೋಗ್ಬೇಕು. ಹೋದಾಗ ನಡು ಬಗ್ಗಿಸಿ ವಾದ್ಯಗಳ ಅಬ್ಬರದಲ್ಲಿ ಆತನ ಹುಕ್ಕು ಬೆನ್ನಿಗೆ ಹುಕ್ಕು ಹಾಕ್ತಾರೆ, ಕಾಲುಗಳನ್ನ ಎರಡು ಜೋಡಿಸ್ತಾರೆ, ಎರಡು ಬೆರಳುಗಳನ್ನು ಒಂದ್ ಕಡೆ ಜೋಡಿಸಿ, ಹೆಬ್ಬೆರಳುಗಳನ್ನ ಜೋಡಿಸಿ ಬೆರಳಿ ಕಟ್ಟಿ ಕೈಗಳನ್ನ ಈ ತರ ಇಡ್ಲಿಕ್ಕೆ ಹಚ್ತಾರೆ. ಇದು ಸಿಡಿ ಆಡೋದು. ನೀವು ವಿಚಿತ್ರ ವಿಚಿತ್ರ ಇದೆ. ಈ ಸಿಡಿ ಆಡುವವರು ಬೇಡಿಕೊಂಡಂಥ ಬೈಕ್ಗಳು ನೋಡ್ಬೇಕು. ಒಬ್ಬೊಬ್ಬರು ಯಾರ್ಯಾರು ಏನೇನು ಬೇಡಿಕೆ ಅಂತ ಅವರಿಗೆ ಅದು ಈಡೇರಕ್ಕೆ ಸಾಧ್ಯ ಅಂತ.
ನನ್ನ ಅಕ್ಕನ ಗಂಡ, ಅಕ್ಕ ನನ್ನ ಅಕ್ಕ ಸಾಯ್ಲಿ, ಅಕ್ಕನ ಗಂಡನ ಜೊತೆ ನಾ ಇರ್ಬೇಕಂತ ಇಂಥ ಬೇಡಿಕೆಯನ್ನು ಬೇಡ್ಕೊಂಡ್ರದಾರ. ನಮ್ಮ ಅತ್ತಿ ಸಾಯ್ಲಿ, ನಾನು ಗಂಡನ ಜೊತೆ ಇರ್ಬೇಕಂತ ಕೆನ್ ಕೆಲವರು, ನನ್ನ ಗಂಡ ಸಾಯ್ಲಿ ಮೈದಿನ ಕೂಡ ಇರ್ಬೇಕಂತ ಅನ್ನೋರು ಕೆಲವರು. ಇಂಥೆಲ್ಲ ಬೇಡಿಕೆಗಳಿಗೆ ಘತ್ತರಗಿ ಭಾಗಮ್ಮ ತಥಾಸ್ತು ಅಂದಳಂತ. ನನಗಂತೂ ಇದು ಕೇಳಿ ನಗೋದಂದೇ ಬಾಕಿ ನನಗೆ. ಆಮೇಲೆ ಈ ಘತ್ತರಗಿ ಭಾಗಮ್ಮನಿಂದ ಏಡ್ಸ್ ಯಾಕೆ ಬರ್ತಂತ ಬರ್ದಂದ್ರೆ, ಅವತ್ತು ಏಡ್ಸ್ ವಿಜೃಂಭ ವಿಜೃಂಭಿಸಿರುವ ಒಂದು ಸಂದರ್ಭ ಅದು. ಪ್ರತಿಯೊಂದು ಹಾಸ್ಪಿಟ್ಲಲ್ಲಿ ಹೋದಾಗ ಸಿರಿಂಜ್ ತೊಗೊಂಡಾಗ ಸರ್ ಬೇರೆ ತಗೊಳ್ರಿ ಸರ್ ಅಂತ ನೀಡ್ಲ್ಗಳನ್ನು ಅಂತ ಹೇಳ್ತಿದ್ವಿ. ಮತ್ತು ಮತ್ತು ಕ್ಷೌರದ ಅಂಗಡಿಗೆ ಹೋದಾಗ ಸರ್ ನನ್ನ ಸಲುಗೆ ಪತ್ತಿ ಬೇರೆ ಯಾಕಪ್ಪ ಅಂತ ಹೇಳೋಂಥ ಒಂದು ಸಂದರ್ಭ. ಎಲ್ಲೆಲ್ಲೂ ಅದು ಏಡ್ಸಿನ ಒಂಥರ ಕುಣಿತ, ತಕತೈ ತಕತೈ ಕುಣಿತ ಅದು. ಆ ಟೈಮ್ನಾಗ ಏಡ್ಸಮ್ಮ ಕೂಡ ಬಂದಿದ್ದು ನೋಡ್ರಿ. ಮಲೇರಿಯಾ ಬಂದಾಗ ಮಾರಿಯಮ್ಮ ಬಂದು, ಮಲೇರಿಯಾ ಬಂದಾಗ ಮರ್ಗಮ್ಮನ ಅವಳಿ ಅಂದಲ್ಲ ಅದು ಬಂತು. ಈ ಏಡ್ಸ್ ಜಾಸ್ತಿ ಆದಾಗ ಏಡ್ಸಮ್ಮ ಬಂದ್ಲು. ಬಹುಶಃ ಈ ಕೊರೋನಾ ಬಂದಾಗ ಕೊರೋನಮ್ಮ ಕೂಡ ಒಂದು ದೇವ್ರು ಹುಟ್ಟಿದ್ರು ಹುಟ್ಟಿರ್ಬೋದು, ಹುಟ್ಟಿರ್ತಾಳೆ, ಅದ್ರಾಗೇನು ಅನುಮಾನಗಳಿಲ್ಲ. ಯಾವಾಗ ಯಾವಾಗ ಮಾರಣಾಂತಿಕ ಕಾಯಿಲೆಗಳು ಬರ್ತೋ ಅವಾಗಾವಾಗ ಒಂದೊಂದು ದೇವರುಗಳು ಹುಟ್ಟಿಕೊಳ್ತಾವ. ಅದಿರಲಿ, ಯಾವುದೋ ಏನೋ ಹೇಳ್ತಾ ಎತ್ತಗೋ ಹೋಗಿ ಬಂದೆ. ಈ ಘತ್ತರಗಿ ಭಾಗಮ್ಮನ ಸಂದರ್ಭದಲ್ಲಿ ಈ ಕೊರೋನಾ, ಇದು ಏಡ್ಸ್ ಇತ್ತಲ್ಲ, ಏಡ್ಸ್ ತುಂಬ ಭಯಾನಕವಾದದ್ದು. ಒಬ್ಬ ವ್ಯಕ್ತಿಗೆ ಇಂಜೆಕ್ಟ್ ಮಾಡಿದರೆ, ಆತನಿಗೆ ಏಡ್ಸ್ ಇದ್ರೆ ಅದೇ ಇಂಜೆಕ್ಷನ್ ಇನ್ನೊಬ್ಬರಿಗೆ ಮಾಡಿದ್ರೆ ಸಹಜವಾಗಿ ಏಡ್ಸ್ ಬರ್ತದೆ, ಅದರಲ್ಲಿ ಎರಡು ಮಾತುಗಳಿಲ್ಲ. ಹಾಗಾದ್ರೆ ಈ ಬಾಗಾಬಾಗಿ ಸಿಡಿ ಆಡ್ತಿದ್ರಲ್ಲ, ಈ ಹುಕ್ಕಿತ್ತಲ್ಲ, ಈ ಹುಕ್ಕನ್ನು ಯಾವುದೇ ರೀತಿ ಪರಿಷ್ಕರಣೆ ಮಾಡಿ ಮತ್ತೊಬ್ಬರಿಗೆ ಹಾಕ್ತಿರ್ಲಿಲ್ಲ. ಹಾಕಿದ್ದನ್ನಲ್ಲಿ ಇಡ್ತಿದ್ರು, ಬೂದಿಯಿಂದ ಒರೆಸ್ತಿದ್ರು, ಮತ್ತೆ ಇನ್ನೊಬ್ರಿಗೆ ಹಾಕ್ತಿದ್ರು. ಏಡ್ಸ್ ಹೆಂಗ್ ಬರಲ್ಲ? ಏಡ್ಸ್ ಬಾಗ್ ಘತ್ತರಗಿ ಭಾಗಮ್ಮನಿಂದಲೂ ಏಡ್ಸ್ ಅಂತ ಬರೆದಾಗ ಸಹಜವಾಗಿ ಕಲಬುರಗಿ ಜಿಲ್ಲಾಡಳಿತ ಅದ್ರ ಬಗ್ಗೆ ಗಮನ ಹರಿಸಿತು. ಅನೇಕ ಜನ ವೈಜ್ಞಾನಿಕವಾಗಿ ಆಲೋಚನೆ ಮಾಡ್ತಕ್ಕಂಥ ಗೆಳೆಯರು ಕೂಡ ಅದಕ್ಕೆ ನಮಗೆ ಸಾಥ್ ಕೊಟ್ಟರು. ಸಹಜವಾಗಿ ಅಲ್ಲಿ ಸಿಡಿ ನಿಂತೋಯ್ತು ನೋಡಿ. ಈ ಘತ್ತರಗಿ ಭಾಗಮ್ಮನಿಂದ ಸಿಡಿ ಆಡೋದ್ರಿಂದ ಏಡ್ಸ್ ಬರ್ತಂದಾಗ ಭಾಗಮ್ಮ ಕೂಡ ಗಪ್ಚಿಪ್ ನಿಂತಲು. ಆದರೆ ಭಾಗಮ್ಮನ ಹೆಸರಿನ ಮೇಲೆ ಆಕೆಯ ಮೇಲೆ ಗೋಪಳ, ತಮ್ಮ ಗೋಪಳವನ್ನ, ತಮ್ಮ ಹೊಟ್ಟೆಯನ್ನು ತುಂಬಿಸಿಕೊಳ್ಳುವಂಥ ಈ ಮಂದಿಗಳು ಪತ್ರಕರ್ತರನ್ನು ಯಾಮಾರಿಸ್ತಾರೆ, ಮಾಧ್ಯಮಗಳನ್ನು ಯಾಮಾರಿಸ್ತಾರೆ ಮತ್ತು ಜನರನ್ನು ಕೂಡ ದಿಶಾಭೂಲ್ಗೊಳಿಸ್ತಾರೆ. ಹಾಗಾಗಿ ನೀವು ಈ ಬಗ್ಗೆ ಎಚ್ಚರ ಇರಬೇಕು. ಎಚ್ಚರ ಇರೋ ಮನುಷ್ಯನನ್ನು ಯಾರು ಮೋಸ ಮಾಡೋದಿಲ್ಲ. ಯಾರು ಎಚ್ಚರ ಇರೋದಿಲ್ಲೋ, ಯಾರಲ್ಲಿ ಪ್ರಜ್ಞೆ ಇರೋದಿಲ್ಲೋ, ಯಾರಲ್ಲಿ ವಿವೇಕ ಇರೋದಿಲ್ಲೋ, ಯಾರಲ್ಲಿ ಚಿಂತನೆಗಳು ಅನ್ನೋದು ಇರೋದಿಲ್ವೋ ಅವ್ರನ್ನ ಯಾರಾದರೂ ಮೋಸಗೊಳಿಸ್ಬೋದು. ನಿಮಗೂ ಮೋಸಗೊಳ್ಳದೇ ಇರಿ. ನಿಮ್ಮೊಳಗಿರುವ ದೇವರನ್ನ ನೀವು ಹುಡುಕೊಳ್ಳಿ. ದೇವರು ಎಲ್ಲೂ ಇಲ್ಲ, ಹುಡುಕಾಡುವ ಅವಶ್ಯಕತೆ ಇಲ್ಲ. ಬೇಕಿದ್ರೆ ಎಲ್ಲ ದೇವಸ್ಥಾನಗಳಿಗೆ ಹೋಗಿ ಬನ್ನಿ, ನಾನು ಬೇಡ ಅನ್ನೋದಿಲ್ಲ. ಅಲ್ಲಿ ಪರಿಸರ ತುಂಬ ಚೆನ್ನಾಗಿರ್ತದೆ, ಅಲ್ಲಿ ವಾತಾವರಣ ಅವೆಲ್ಲವನ್ನ ನೋಡಿ ಬನ್ನಿ, ದರ್ಶಿಸಿ ಬನ್ನಿ. ಆದರೆ ದೇವರು ಮಾತ್ರ ನಿಮ್ಮೊಳಗಿದ್ದಾನೆ, ಅದನ್ನು ಅರ್ಥ ಮಾಡಿಕೊಳ್ಳಿ ಅಂತ ಹೇಳ್ತಾ ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.